ಚಾಲಕನ ನಿಯಂತ್ರಣ ತಪ್ಪಿದ ಆಟೋರಿಕ್ಷಾವೊಂದು ಪಲ್ಟಿಯಾಗಿ ಪ್ರಯಾಣಿಕರು ಗಂಭೀರ ಗಾಯಗೊಂಡು ಆಸ್ಪತ್ರೆ ಸೇರಿರುವ ಘಟನೆ ನಾಪೋಕ್ಲು ಬಳಿಯ ಎಮ್ಮೆಮಾಡು ಗ್ರಾಮದಲ್ಲಿ ಗುರುವಾರ ಬೆಳಿಗ್ಗೆ ನಡೆದಿದೆ. ಎಮ್ಮೆಮಾಡು ಬಳಿಯ ಕೂರುಳಿ ಪರಂಬು ಗ್ರಾಮದಿಂದ ಪ್ರಯಾಣಿಕರನ್ನು ಹೊತ್ತು ಎಮ್ಮೆಮಾಡು ಕಡೆಗೆ ತೆರಳುತ್ತಿದ್ದಾಗ ಎಮ್ಮೆಮಾಡು ಕೂರುಳಿ ಸಂಪರ್ಕ ರಸ್ತೆಯ ಇಳಿಜಾರಿನಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಅಪಘಾತ ಸಂಭವಿಸಿದೆ. ಅಪಘಾತದಿಂದ ಆಟೋರಿಕ್ಷಾ ಸಂಪೂರ್ಣ ಜಖಂಗೊಂಡಿದ್ದು, ಆಟೋ ಚಾಲಕ ಎಮ್ಮೆಮಾಡು ಕೂರುಳಿ ಗ್ರಾಮದ ನಿವಾಸಿ ಇಬ್ರಾಹಿಂ ಸೇರಿದಂತೆ ಆಟೋದಲ್ಲಿದ್ದ ಪ್ರಯಾಣಿಕರಿಗೆ ಗಂಭೀರ ಗಾಯಗಳಾಗಿವೆ. ಗಾಯಾಳುಗಳಿಗೆ ನಾಪೋಕ್ಲು ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಿದ ಬಳಿಕ ಹೆಚ್ಚಿನ ಚಿಕಿತ್ಸೆಗಾಗಿ ಮಡಿಕೇರಿ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಸ್ಥಳಕ್ಕೆ ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್ ಹಾಗೂ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. KODAGU CHANNEL news, Zakariya Napoklu.
ಅದು ಹೇಳಿದೆ, SSR contact ಮಾಡ್ಬಿಟ್ಟು ಅದೇನಿದೆ ಕಾಂಟ್ಯಾಕ್ಟ್ ಐತೆ ಅಂತ, ಅದೇನಿದೆ ಇದು ಮಾಡಿ ಅಂತ.
ಈಗ ಮಾತಾಡ್ದೆ ಮತ್ತೆ ಅಲ್ಲೆಲ್ಲ ಇದಾರೆ ಇಂಜಿನ್.
ಎಲ್ಲರಿಗೂ ಹೆಡ್ ಇಂಜುರಿ, ಬೆನ್ನ ಇಂಜುರಿ ಐತೆ ಅಂತ.
ಏನು ಇನ್ಸೂರೆನ್ಸ್ ಅಂತ ಕ್ಲೈಮ್ ಆಗಲ್ಲ, ಇನ್ಸೂರೆನ್ಸ್ ಏನು ಕ್ಲೈಮ್ ಆಗಲ್ಲ, ಗಾಡಿಗೆ ಇನ್ಸೂರೆನ್ಸ್ ಇದಾಗಲ್ಲ, ಅದಕ್ಕೂ ಆಗಲ್ಲ.
ಅವ್ರನ್ನ ಹತ್ತಿಸ್ಕೊಂಡ್ರು ಅಂತ, ಅವ್ರನ್ನ ಹತ್ತಿಸ್ಕೊಂಡು
ಒಂದು ಬರ್ತಾರೆ.
ನಾವು ಒಳಗಿಂದ ಸದ್ದು ಕೇಳಿ ಬಂದಿದ್ದು.
ಅವರೆಲ್ಲ ಯಾವ್ದ್ರಲ್ಲಿ ಹೋದ್ರು?
ಅವರೆಲ್ಲ ಯಾವ್ದ್ರಲ್ಲಿ ಹೋದ್ರು?
ಅವರು ಗಾಡಿಯಲ್ಲೇ ಹೋಗಿದ್ರು. ಮೂರು ನಾಲ್ಕು ಗಾಡಿ ಹೋಗಿದ್ರು. ಸುಮಾರು ಜನ ಆಸ್ಪತ್ರೆಗೆ, ನಾಪೋಕ್ಲು ಸಿವಿಲ್ ಆಸ್ಪತ್ರೆಗೆ,
ನಾಪೋಕ್ಲು ಆಸ್ಪತ್ರೆ.
ಯಾವ ಕಡೆಯಿಂದ ಬರ್ಕೊಂಡು
ಗೌರ್ಮೆಂಟ್ ಮೇಲೆಯಿಂದ ಬಂದಿದ್ದು.
ಯಾವ ಕಡೆ?
ಕೂಡ್ಲಿಯಾ?
ಕೂಡಲೇ.
ನಿಮ್ಮ ಹೆಸರು?
ನನ್ನ ಹೆಸರು ಆಲಿ.
ಏನು ಹೆಸರು ನಿಮ್ಮದು?
ಆಲಿ ಕುದುರೆ.
ಆಲಿ.
ಕುದುರೆ ಆಲಿ.
ಕುದರಿ ಆಲಿ.
ಕುದುರೆ ಆಲಿ.